ಶುಭೋದಯ, ನಮಸ್ಕಾರ. Welcome to Yoyo Kannada. ರಾಜ್ಯದ ಲಕ್ಷಾಂತರ ಸರ್ಕಾರಿ ನೌಕರರಿಗೆ ಇದು ಮಹತ್ವದ ಸುದ್ದಿ. ಇನ್ಮುಂದೆ group A, B, C, D ಯಾವುದೇ ವೃಂದದ ನೌಕರರಾಗಿರಲಿ, ಬಡ್ತಿ ಅಥವಾ ಪದೋನ್ನತಿ ಪಡೆಯಬೇಕು ಅಂದ್ರೆ ಕಡ್ಡಾಯವಾಗಿ ತರಬೇತಿ ತೆಗೆದುಕೊಳ್ಳಲೇಬೇಕು. ಈ ಬಗ್ಗೆ ರಾಜ್ಯ ಸರ್ಕಾರವು ಮಹತ್ವದ ಆದೇಶದ ಕರಡನ್ನ ಪ್ರಕಟಿಸಿದ್ದು, ಆಕ್ಷೇಪಣೆ ಸಲ್ಲಿಸಲು ಹದಿನೈದು ದಿನಗಳ ಕಾಲಾವಕಾಶವನ್ನ ನೀಡಿದೆ. ಹಾಗಾದರೆ ಈ ಹೊಸ ನಿಯಮದಿಂದ ನೌಕರರ ಮೇಲೆ ಯಾವ ರೀತಿ ಪರಿಣಾಮ ಜರುಗಲಿದೆ, ಆನ್ಲೈನ್ ಮತ್ತು ಆಫ್ಲೈನ್ ತರಬೇತಿಯ ನಿಯಮಗಳೇನು, ಅದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಸರ್ಕಾರಿ ನೌಕರರ ಪದೋನ್ನತಿಗೆ ತರಬೇತಿಯನ್ನ ಕಡ್ಡಾಯಗೊಳಿಸಿ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ಅದಕ್ಕಾಗಿ ಮುಂಬಡ್ತಿ ತರಬೇತಿ ಕಡ್ಡಾಯ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತೈದರ ಕರಡನ್ನ ಸರ್ಕಾರ ಪ್ರಕಟಿಸಿದೆ. ಹೌದು, ಸಚಿವ ಸಂಪುಟ ಸಭೆಯಲ್ಲೂ ಇದಕ್ಕೆ ಒಪ್ಪಿಗೆ ಸಿಕ್ಕಿದೆ. ಈ ನಿಯಮ ಗ್ರೂಪ್ ಎ, ಬಿ ಮತ್ತು ಸಿ ವೃಂದ ನೌಕರರಿಗೆ ಅನ್ವಯವಾಗಲಿದ್ದು, ತರಬೇತಿ ಪಡೆಯದಿದ್ದರೆ ಬಡ್ತಿಗೆ ಅವಕಾಶ ಇರುವುದಿಲ್ಲ. ಟಿಎಂ ವಿಜಯಭಾಸ್ಕರ್ ಸಮಿತಿಯ ಶಿಫಾರಸುಗಳ ಆಧಾರದ ಮೇಲೆ ಈ ನಿಯಮಗಳನ್ನು ಜಾರಿಗೊಳಿಸಲಾಗಿದೆ. ಅನೇಕ ನೌಕರರು ರಿಫ್ರೆಷರ್ ತರಬೇತಿಯನ್ನ ತಪ್ಪಿಸುತ್ತಾ ಇದ್ದು, ಇದು ಆಡಳಿತಾತ್ಮಕ ಕೌಶಲ್ಯಗಳ ಕುಸಿತಕ್ಕೆ ಕಾರಣವಾಗುತ್ತಿತ್ತು. ಇದನ್ನ ತಡೆಯೋಕೆ ಸರ್ಕಾರ ಈ ದೊಡ್ಡ ಹೆಜ್ಜೆ ಇಟ್ಟಿದೆ. ಈ ಹೊಸ ನಿಯಮದ ಪ್ರಕಾರ ಪದೋನ್ನತಿ ಬೇಕಿದ್ರೆ ಕೆಲವು ಪ್ರಮುಖ ಷರತ್ತುಗಳನ್ನು ಪೂರೈಸಲೇಬೇಕು. ಮೊದಲನೇದಾಗಿ, ಬಡ್ತಿ ಪಡೆಯುವ ಹಿಂದಿನ ವರ್ಷದಲ್ಲಿ ನೌಕರರು ಕನಿಷ್ಠ ಹದಿನೈದು ದಿನಗಳ ಆಫ್ಲೈನ್ ಅಂದರೆ ತರಬೇತಿಯನ್ನ ಕಡ್ಡಾಯವಾಗಿ ಪಡೆಯಬೇಕು. ವಿಶೇಷವಾಗಿ ಈ ನಿಯಮ ಗ್ರೂಪ್ ಎ ಮತ್ತು ಬಿ ಅಧಿಕಾರಿಗಳಿಗೆ ಅನ್ವಯವಾಗಲಿದೆ. ಇನ್ನು ಎರಡನೇದಾಗಿ, ಎಲ್ಲ ನೌಕರರು ಆನ್ಲೈನ್ನಲ್ಲಿ ಕಲಿಕಾ ವೇದಿಕೆಯಲ್ಲಿ ಸೂಚಿಸಲಾದ ತರಬೇತಿ ಕೋರ್ಸ್ಗಳನ್ನು ಕಡ್ಡಾಯವಾಗಿ ಪೂರ್ಣಗೊಳಿಸಬೇಕು ಮತ್ತು ಪ್ರತಿ ವರ್ಷ ನಿಗದಿಪಡಿಸಿದ ಕನಿಷ್ಠ ಅಂಕಗಳನ್ನು ಗಳಿಸಬೇಕು. ಬಡ್ತಿಗೆ ಮೂರು ವರ್ಷಗಳಿದ್ರೂ ಸಹ ಪ್ರತಿ ವರ್ಷ ಕಲಿಕೆಯ ಪ್ರಗತಿಯನ್ನು ತೋರಿಸುವುದು ಕಡ್ಡಾಯವಾಗಿದೆ. ತರಬೇತಿ ಕಡ್ಡಾಯದ ಈ ನಿಯಮಕ್ಕೆ ಸಂಬಂಧಪಟ್ಟಂತೆ ಇಲಾಖೆ ಮುಖ್ಯಸ್ಥರ ಅಂದರೆ ಎಚ್ಒಡಿ ಜವಾಬ್ದಾರಿಯನ್ನು ಸರ್ಕಾರ ಸ್ಪಷ್ಟಪಡಿಸಿದೆ. ತರಬೇತಿ ಪ್ರಕ್ರಿಯೆಯನ್ನು ವಾರ್ಷಿಕ ಮಾಡ್ಯೂಲ್ಗಳ ಅಧಿಸೂಚನೆಯಾದ ಆರು ತಿಂಗಳ ಒಳಗೆ ಪೂರ್ಣಗೊಳಿಸಬೇಕು. ಆಫ್ಲೈನ್ ತರಬೇತಿ ಅರ್ಜಿ ಸಲ್ಲಿಸಿದ ನೌಕರರನ್ನ ಅವರ ವೃಂದ ಜ್ಯೇಷ್ಠತೆಯ ಕ್ರಮದಲ್ಲಿ ತರಬೇತಿಗೆ ಕಳುಹಿಸುವುದು ಆಯಾ ಇಲಾಖೆಗಳ ಮುಖ್ಯಸ್ಥರ ಜವಾಬ್ದಾರಿಯಾಗಿದೆ. ಸಂಪನ್ಮೂಲ ವ್ಯಕ್ತಿಗಳನ್ನು ಗುರುತಿಸುವುದು, ಆನ್ಲೈನ್ ಮತ್ತು ಆಫ್ಲೈನ್ ಸೆಷನ್ಗಳನ್ನು ಆಯೋಜಿಸುವ ಜವಾಬ್ದಾರಿ ಕೂಡ ಇಲಾಖಾ ಮುಖ್ಯಸ್ಥರದೇ ಆಗಿರುತ್ತದೆ. ಒಟ್ಟಿನಲ್ಲಿ ಸರ್ಕಾರಿ ನೌಕರರು ತಮ್ಮ ಆಡಳಿತಾತ್ಮಕ ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ಮತ್ತು ಹೊಸ ತಂತ್ರಜ್ಞಾನ ಹಾಗೂ ನಿಯಮಗಳನ್ನು ಅಳವಡಿಸಿಕೊಳ್ಳುವುದಕ್ಕೆ ಈ ತರಬೇತಿ ಕಡ್ಡಾಯ ನಿಯಮ ನೆರವಾಗಲಿದೆ. ಒಂದು ವೇಳೆ ಈ ಕರಡು ನಿಯಮಗಳಿಗೆ ಯಾವುದೇ ಆಕ್ಷೇಪಣೆ ಅಥವಾ ಸಲಹೆಗಳು ಬರದಿದ್ದರೆ ಆಕ್ಷೇಪಣೆ ಸಲ್ಲಿಸಲು ನೀಡಲಾದ ಹದಿನೈದು ದಿನಗಳ ಕಾಲಾವಕಾಶದ ನಂತರ ಈ ನಿಯಮಗಳು ಅಧಿಕೃತವಾಗಿ ಜಾರಿಗೆ ಬರಲಿವೆ. ಇದರಿಂದಾಗಿ ರಾಜ್ಯ ಆಡಳಿತ ವ್ಯವಸ್ಥೆ ಇನ್ನಷ್ಟು ಸುಧಾರಣೆ ಕಾಣುವ ನಿರೀಕ್ಷೆ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.